ನಮಸ್ತೆ ಸ್ನೇಹಿತರೆ, Smart Quiz Worldಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಡೇವಿಸ್ ಕಪ್ ಇದು ಯಾವ ಕ್ರೀಡೆಯೊಂದಿಗೆ ಸಂಬಂಧ ಹೊಂದಿದೆ? Option A cricket, option B tennis, option C baseball, option D hockey. ಸರಿಯಾದ ಉತ್ತರ ಆಪ್ಷನ್ ಬಿ ಟೆನ್ನಿಸ್. ಪ್ರಶ್ನೆ 2, ಪ್ರಸಿದ್ಧ ಹಾಡು ಸಾರೆ ಜಹಾಸೆ ಅಚ್ಚಾ ಇದನ್ನು ರಚಿಸಿದವರು ಯಾರು? ನಿಮ್ಮ ಆಯ್ಕೆ option A Jayadeva, option B Rabindranath Tagore, option C Ahmad Faiz, option D Mohammad Iqbal. ಸರಿಯಾದ ಉತ್ತರ ಆಪ್ಷನ್ ಡಿ ಮಹಮ್ಮದ್ ಇಕ್ಬಾಲ್. ಪ್ರಶ್ನೆ 3, ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಮಹಿಳೆ ಯಾರು? ನಿಮ್ಮ ಆಯ್ಕೆ option A Bachendri Pal, option B Junko Tabei, option C Dicky Dolma, option D Hargreaves. ಸರಿಯಾದ ಉತ್ತರ ಆಪ್ಷನ್ ಬಿ ಜುಂಕೋ ಟ್ಯಾಬಿ. ಜಪಾನ್ ದೇಶಕ್ಕೆ ಸೇರಿದ ಜುಂಕೋ ಟ್ಯಾಬಿರವರು 1995ರಲ್ಲಿ ಮೌಂಟ್ ಎವರೆಸ್ಟ್ ಏರಿ ಪ್ರಥಮವಾಗಿ ಮೌಂಟ್ ಎವರೆಸ್ಟ್ ಏರಿದ ದಾಖಲೆಯನ್ನು ಮಾಡಿದರು. ಬಚೇಂದ್ರಿ ಪಾಲ್ ಭಾರತದಿಂದ ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಭಾರತೀಯ ಮಹಿಳೆಯಾಗಿದ್ದಾರೆ. ಪ್ರಶ್ನೆ 4, ಜಗತ್ತಿನಲ್ಲಿ ಭೂಮಿ ಮೇಲಿನ ಅತಿ ದೊಡ್ಡ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆ ಆಪ್ಷನ್ ಎ ಆಫ್ರಿಕಾದ ಆನೆ, ಆಪ್ಷನ್ ಬಿ ಭಾರತದ ಆನೆ, ಆಪ್ಷನ್ ಸಿ ನೀಲಿ ತಿಮಿಂಗಿಲ, ಆಪ್ಷನ್ ಡಿ ಡೈನೋಸಾರಸ್. ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾದ ಆನೆ. ವೀಕ್ಷಕರೇ, ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ತಲುಪುತ್ತವೆ. ಪ್ರಶ್ನೆ 5, ಬಾಕ್ರಾನಂಗಲ್ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ರಾವಿ ನದಿ, option B Sutlej, option C Jhelum, option D Beas. ಸರಿಯಾದ ಉತ್ತರ ಆಪ್ಷನ್ ಬಿ ಸಟ್ಲೇಜ್ ನದಿಗೆ ಬಾಕ್ರಾನಂಗಲ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಪ್ರಶ್ನೆ 6, ಪ್ರಾಚೀನ ಈಜಿಪ್ಟ್ ದೇಶದ ರಾಜರನ್ನು ಏನೆಂದು ಕರೆಯುತ್ತಿದ್ದರು? ನಿಮ್ಮ ಆಯ್ಕೆ option A George, option B Viking, option C Pharaohs, option D Rajas.
ಸರಿಯಾದ ಉತ್ತರ ಆಪ್ಷನ್ ಸಿ ಫೆರೋಸ್. ಪ್ರಾಚೀನ ಈಜಿಪ್ಟ್ ದೇಶದ ರಾಜರನ್ನು ಫೆರೋಸ್ ಎಂದು ಕರೆಯುತ್ತಿದ್ದರು. ಪ್ರಶ್ನೆ 7, ಮೊದಲ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶ ಯಾವುದು? ನಿಮ್ಮ ಆಯ್ಕೆ option A Sri Lanka, option B Bharat, option C Israel, option D America. ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಲಂಕಾ. ಮೊದಲ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶ ಶ್ರೀಲಂಕಾ. ಪ್ರಶ್ನೆ 8, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ನೀಡಿದ ವ್ಯಕ್ತಿ ಯಾರು? ನಿಮ್ಮ ಆಯ್ಕೆ option A Jawaharlal Nehru, option B Lal Bahadur Shastri, option C Indira Gandhi, option D Rajiv Gandhi. ಸರಿಯಾದ ಉತ್ತರ ಆಪ್ಷನ್ ಬಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಪ್ರಶ್ನೆ 9, ಯಾವ ಪ್ರದೇಶವು ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದು ಪ್ರಸಿದ್ಧವಾಗಿದೆ? ನಿಮ್ಮ ಆಯ್ಕೆ option A Ankola, option B Shivapura, option C Vidurashwatha, option D Esuru. ಸರಿಯಾದ ಉತ್ತರ ಆಪ್ಷನ್ ಸಿ ವಿದುರಾಶ್ವತ್ಥ. ವಿದುರಾಶ್ವತ್ಥವನ್ನು ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದೇ ಕರೆಯಲಾಗುತ್ತದೆ. ಪ್ರಶ್ನೆ 10, ಅಂತಾರಾಷ್ಟ್ರೀಯ ಡೇಟ್ ಲೈನ್ ಈ ಕೆಳಕಂಡ ಯಾವುದರ ಮೇಲೆ ಹಾದು ಹೋಗುತ್ತದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಆರ್ಕಟಿಕ್ ಸಾಗರ, ಆಪ್ಷನ್ ಬಿ ಹಿಂದೂ ಮಹಾಸಾಗರ, ಆಪ್ಷನ್ ಸಿ ಅಟ್ಲಾಂಟಿಕ್ ಸಾಗರ, ಆಪ್ಷನ್ ಡಿ ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಆಪ್ಷನ್ ಡಿ ಪೆಸಿಫಿಕ್ ಸಾಗರ. ಪೆಸಿಫಿಕ್ ಸಾಗರದ ಮೇಲೆ ಅಂತಾರಾಷ್ಟ್ರೀಯ ಡೇಟ್ ಲೈನ್ ಹಾದು ಹೋಗುತ್ತದೆ. ಪ್ರಶ್ನೆ 11, ಸ್ವತಂತ್ರ ಭಾರತದ ಮೊಟ್ಟಮೊದಲ ಗವರ್ನರ್ ಜನರಲ್ ಯಾರು? ನಿಮ್ಮ ಆಯ್ಕೆ option A C Rajagopalachari, option B Rajendra Prasad, option C Lord Mountbatten, option D Radhakrishnan. ಸರಿಯಾದ ಉತ್ತರ option C Lord Mountbatten. Lord Mountbatten ಸ್ವತಂತ್ರ ಭಾರತದ ಮೊಟ್ಟಮೊದಲ ಗವರ್ನರ್ ಜನರಲ್. ಪ್ರಶ್ನೆ 12, ಸುಂದರ್ಲಾಲ್ ಬಹುಗುಣರವರು ಯಾವ ಚಳುವಳಿಯನ್ನು ಆರಂಭಿಸಿದ್ದರು? ನಿಮ್ಮ ಆಯ್ಕೆ ಆಪ್ಷನ್ ಎ ಭೂದಾನ ಚಳುವಳಿ, ಆಪ್ಷನ್ ಬಿ ಗೋಕಾಕ್ ಚಳುವಳಿ, ಆಪ್ಷನ್ ಸಿ ಸಂಪೂರ್ಣ ಕ್ರಾಂತಿ, ಆಪ್ಷನ್ ಡಿ ಚಿಪ್ಕೋ ಚಳುವಳಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಚಿಪ್ಕೋ ಚಳವಳಿ. ಸುಂದರ್ಲಾಲ್ ಬಹುಗುಣರವರು ಚಿಪ್ಕೋ ಚಳವಳಿಯನ್ನು ಆರಂಭಿಸಿದ್ದರು. ಪ್ರಶ್ನೆ 13: ಪಾರ್ಸಿಗಳ ಪವಿತ್ರ ಪುಸ್ತಕ ಯಾವುದು? ನಿಮ್ಮ ಆಯ್ಕೆ option A Bible, option B Quran, option C Zend Avesta, option D Bhagavad Gita. ಸರಿಯಾದ ಉತ್ತರ ಆಪ್ಷನ್ ಸಿ ಝಂಡಾ ಅವಸ್ತಾ. ಪ್ರಶ್ನೆ 14: ಸರಸ್ವತಿ ಸಮ್ಮಾನ ಎಂಬುದು ಯಾವ ಕ್ಷೇತ್ರದ ಶ್ರೇಷ್ಠ ಸಾಧನೆಗೆ ಕೊಡಲಾಗುವ ಪ್ರಶಸ್ತಿಯಾಗಿದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಸಾಹಿತ್ಯ, ಆಪ್ಷನ್ ಬಿ ಲಲಿತಕಲೆ, ಆಪ್ಷನ್ ಸಿ ಸಂಗೀತ, ಆಪ್ಷನ್ ಡಿ ಶಿಕ್ಷಣ. ಸರಿಯಾದ ಉತ್ತರ ಆಪ್ಷನ್ ಎ ಸಾಹಿತ್ಯ. ಸಾಹಿತ್ಯ ಕ್ಷೇತ್ರದ ಶ್ರೇಷ್ಠ ಸಾಧನೆಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಪ್ರಶ್ನೆ 15: ಬಾಹ್ಯಾಕಾಶ ಕೇಂದ್ರದಿಂದ ನೋಡಿದಾಗ ಬಾಹ್ಯಾಕಾಶದ ಬಣ್ಣವು ಯಾವ ರೀತಿ ಆಗಿರುತ್ತದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ನೀಲಿ ಆಗಿರುತ್ತದೆ, ಆಪ್ಷನ್ ಬಿ ಕೆಂಪಾಗಿರುತ್ತದೆ, ಆಪ್ಷನ್ ಸಿ ಕಪ್ಪಾಗಿರುತ್ತದೆ, ಆಪ್ಷನ್ ಡಿ ಹಳದಿ ಆಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪಾಗಿರುತ್ತದೆ. ಪ್ರಶ್ನೆ 16: ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ನಿಮ್ಮ ಆಯ್ಕೆ option A Rabindranath Tagore, option B C V Raman, option C Mother Teresa, option D Girish Karnad. ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ್ ಟ್ಯಾಗೂರ್ ರವರು ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯರಾಗಿದ್ದಾರೆ. ಪ್ರಶ್ನೆ 17: ಈ ಕೆಳಗಿನ ಯಾರನ್ನು ಕನ್ನಡದ ಶೇಕ್ಸ್ಪಿಯರ್ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ option A Shivaram Karanth, option B P Kalingarao, option C Kandagal Hanumantharao, option D deputy Channabasappa. ಸರಿಯಾದ ಉತ್ತರ ಆಪ್ಷನ್ ಸಿ ಕಂದಗಲ್ ಹನುಮಂತರಾವ್ ರವರನ್ನು ಕನ್ನಡದ ಶೇಕ್ಸ್ಪಿಯರ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 18: ಸಾಲಾರ್ ಜಂಗ್ ವಸ್ತು ಸಂಗ್ರಹಾಲಯ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆ option A Chennai, option B Hyderabad, option C Kolkata, option D Gwalior.
ಸರಿಯಾದ ಉತ್ತರ ಆಪ್ಷನ್ ಬಿ ಹೈದರಾಬಾದ್. ಸಾಲಾರ್ ಜಂಗ್ ವಸ್ತು ಸಂಗ್ರಹಾಲಯವು ಹೈದರಾಬಾದ್ನಲ್ಲಿದೆ. ಪ್ರಶ್ನೆ 19. ಈ ಕೆಳಗಿನ ಯಾರನ್ನು ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ option A Maulana Abdul Kalam Azad, option B Sir Syed Ahmad Khan, option C Ahmad Ali Jinnah, option D Abdul Ghaffar Khan. ಸರಿಯಾದ ಉತ್ತರ ಆಪ್ಷನ್ ಡಿ ಅಬ್ದುಲ್ ಗಫಾರ್ ಖಾನ್. ಅಬ್ದುಲ್ ಗಫಾರ್ ಖಾನ್ನನ್ನು ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ. ಪ್ರಶ್ನೆ 20 ಹಾಗೂ ಕೊನೆಯ ಪ್ರಶ್ನೆ. ಸೋಡಾ ನೀರು ಈ ಕೆಳಗಿನ ಯಾವುದನ್ನು ಒಳಗೊಂಡಿರುತ್ತದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಕಾರ್ಬೋಲಿಕ್ ಆಮ್ಲ, ಆಪ್ಷನ್ ಬಿ ಸಿಟ್ರಿಕ್ ಆಮ್ಲ, ಆಪ್ಷನ್ ಸಿ ಅಸಿಟಿಕ್ ಆಮ್ಲ, ಆಪ್ಷನ್ ಡಿ ಗಂಧಕದ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬೋಲಿಕ್ ಆಮ್ಲ. ಸೋಡಾ ನೀರು ಕಾರ್ಬೋಲಿಕ್ ಆಮ್ಲವನ್ನು ಒಳಗೊಂಡಿರುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.